ಕಂಡ ಪರಶಿವನನ್ನು, ಕಂಡ ಪರಶಿವನನ್ನು ಬಯಗೊಂಡನು ಚತುರಾನನನು. ಮಂಡೆಯ ಬಾಗುತ ಪದಕ್ಕೆ ಉದ್ದಂಡ ಪ್ರಣಾಮಗೈಯಲಿಗೆ.
ವಂದನೆಗಳು ಶಿವನೇ.
ವಂದನೆಗೆಲು ತಿರಸ್ಕಾರ, ವಂದನೆಗೆಲು ತಿರಸ್ಕಾರ, ಮದಾತ್ಮನೆ ಕಮಲ ಕುಮಾರ, ಮದಾತ್ಮನೆ ಕಮಲ ಕುಮಾರ. ನಿಮ್ಮನೆ ಹೋಗುತ್ತಿರುತ್ತೆಯ ಸುತದಿಂದಲಿ ಈ ಪೂಜೆಯ
ನಿನ್ನ ನಮಸ್ಕಾರಕ್ಕೆ ತಿರಸ್ಕಾರ. ಮಗಳನ್ನ ಯಾಕೆ ಕೂಡಿದೆ ಹೇಳು?
ಸುತೆಯಲ್ಲವು ಶಾರದೆಯ, ಸುತೆಯಲ್ಲವು ಶಾರದೆಯು ಹೊರಗುಟ್ಟು ಸಂಭವೆಯ ನೀನು. ಸುತಗಳಗಲಿ ಪತಿ ಏಕೆ ಜಯಿಸುತ್ತ ನೀನೋಡು ಪರಾಕ.
ನನ್ನ ಸುತೆಯೆಲ್ಲವೂ ಶಾರದೆಯು, ಅವಳನ್ನ ಕ್ರತು ಮೂಲಕವಾಗಿ ಪಡೆದಿದ್ದೇನೆ, ಆದ್ದರಿಂದಲೇ ಮದುವೆಯಾಗಿದ್ದೇನೆ.
ಯಾರನ್ನು ವಂಚಿಸುತ್ತೀಯ? ಯಾರನ್ನು ವಂಚಿಸುತ್ತೀಯ ಸುಕುಮಾರಿ ಅಗಲಿ ಶಾರದೆಯ? ಈ ರೀತಿಯ ದುಷ್ಕೃತಿಗೆ ನಾ ಬೋರನೆ ಶಿಕ್ಷಿಪೆ ನಿನಗೆ.
ಯಾರನ್ನ ವಂಚನೆ ಮಾಡ್ತಾ ಇದೀಯ ನೀನು? ಸುಕುಮಾರಿಯ ಶಾರದೆ, ಅದನ್ನ ಬಿಟ್ಟು ಈಗ ಮಾತನ್ನ ಬದಲಾಯಿಸ್ತೀಯಲ್ವಾ? ಹೀಗೆ ಮುಂದುವರಿದಂತಾದ್ರೆ ನಿನ್ನನ್ನ ನಾನು ಶಿಕ್ಷಿಸ್ತೇನೆ.
ಶಿಕ್ಷಿಪೆನೆಂದರೆ ನೀನು, ಶಿಕ್ಷಿಪೆನೆಂದರೆ ನೀನು ಎಲೆ ಉದ್ದಂಡನೆ ಭಯ ಪಡಲು ಲೆಕ್ಕಿಸದಲ್ಲವು ನಿನ್ನ ನೀ ಮಿಕ್ಕುವನಲ್ಲವು
ನಾನು ನನ್ನನ್ನ ಶಿಕ್ಷಿಸ್ತೀಯ? ನೀನು ಶಿಕ್ಷಿಸ್ತೇನೆ ಎನ್ನುವುದಾಗಿ ಹೇಳಿದಾಗ ನಾನೇನು ಭಯ ಪಡ್ತೇನೆ ಎನ್ನುವುದಾಗಿ ಭಾವಿಸಬೇಡ. ನನ್ನನ್ನ ಶಿಕ್ಷಿಸುವಾಗಲಿ ಏನು ನಿನ್ನ ಅಧಿಕಾರ?
ನಿಂದಿಸುವೆಯ ಕೆಲವ ನಂದಿ ವಾಹನ ನಾನು, ನಂದಿ ವಾಹನ ನಾನು ಎನ್ನಿಂದ ಅಧಿಕ ನೀ ಏನು, ನೀ ಏನು, ನೀ ಏನು? ಹಂಸವಾಹನ ಹಂಸವಾಹನ ನಾನು ಎನ್ನಿಂದ ಅಧಿಕ ನೀ ಏನು, ನೀ ಏನು, ನೀ ಏನು? ಮಂದಿರವು ಕೈಲಾಸಗಿರಿ ಎನಗೆ, ಮಂದಿರವು ಕೈಲಾಸಗಿರಿ ಎನಗೆ, ಎನ್ನಿಂದ ಅಧಿಕ ನೀ ಏನು, ನೀ ಏನು? ಸತ್ಯಲೋಕವು ಮಂದಿರವೆನಗೆ, ಸತ್ಯಲೋಕವು ಮಂದಿರವೆನಗೆ, ಎನ್ನಿಂದಲಧಿಕ ನೀ ಏನು? ಲಯನ ಕಾರ್ಯವು ಎನಗೆ, ಲಯನ ಕಾರ್ಯವು ಎನಗೆ, ಎನ್ನಿಂದಲಧಿಕ ನೀ ಏನು? ಸೃಷ್ಟಿಪ ಕಾರ್ಯವು ಎನಗೆ,
ಸೃಷ್ಟಿಪಾಕ.
ಕಾರ್ಯವು ಎನಗೆ, ಎನ್ನಿಂದಲಧಿಕ ನೀ ಏನು? ಪಂಚಮುಖದಿಂದ ಕಂಗೊಳಿಪೆ ನಾನು, ಎನ್ನಿಂದಲಧಿಕ ನೀನೆನುತ ನುಡಿದನು.
ಕಾರ್ಯದಲ್ಲಿಯೋ ಸ್ಥಳದಲ್ಲಿಯೋ ನಾವು ಸಮಾನರಾಗಿರಬಹುದು, ಆದರೆ ಒಂದು ವಿಷಯದಲ್ಲಿ ನಾನು ಅಧಿಕವಾಗಿಯೇ ಇದ್ದೇನೆ.
ಹೇಗೆ?
ನೋಡು, ಪಂಚಮುಖ ರುದ್ರ ನಾನು, ಚತುರ್ಮುಖ ಬ್ರಹ್ಮ ನೀನು.
ಅಂದರೆ ನೀನು ಪಂಚಮುಖಿ, ನಾನು ಚತುರ್ಮುಖವನ್ನು ಹೊಂದಿದವ.
ಹಾ
ಮನಸ್ಸು ಮಾಡಿದೆ ಅಂತಾದರೆ ಸೃಷ್ಟಿಕರ್ತನಾದ ನಾನು ಈಗಲೇ 500 ತಲೆಯನ್ನು ಸೃಷ್ಟಿ ಮಾಡಿಕೊಂಡೇನೆ. ಅಗತ್ಯ ಇಲ್ಲ ನಿನಗೆ ಸಮಾನ ಎನ್ನುವುದನ್ನು ತೋರ್ಪಡಿಸುವುದಕ್ಕೆ ಇದು 5ನೇ ತಲೆಯನ್ನು ಸೃಷ್ಟಿ ಮಾಡಿಕೊಳ್ತೇನೆ.
ಹಾ, ಹಾಗೊಮ್ಮೆ ಸೃಷ್ಟಿ ಮಾಡಿದ್ರೆ ಅದನ್ನು ನಾನು ಚೂಟಿ ತೆಗಿತೇನೆ.
ನೀನು ಚಿವುಟಿದೆ ಅಂತ ಆದರೆ ಅದರಿಂದಲಾಗಿ ನಿನಗೆ ನಷ್ಟ.
ಹಾ,
ಲೋಕ ಲೋಕವನ್ನು ಭಿಕ್ಷೆ ಬೇಡುತ್ತಾ ತಿರುಗಬೇಕಾದೀತು, ಕಷ್ಟ ಅನುಭವಿಸಬೇಕಾದೀತು.
ಬಂದಿದ್ದನ್ನು ನೋಡಿಕೊಳ್ತೇನೆ.
ಬೇಡ ಬೇಡ.
ಬೇಡ.
ಬೆರಳ ಕಂಠದಿಂದುಳಿದು ವಿಧಿರುಂಡವ ನಡಗಿರಿಯ ವಿಧಿಯ ಬೆನ್ನಟ್ಟಿಯ ರುಂಡನು ಪಿಡಿಯೇ ಹೊರಳಿದು ವಿಧಿರುಂಡ ಪಿಡಿಯಾಗಿ ಬಿಡಲು ಹೊರಳಿ ಹೊರಳಿ ಬಿದ್ದೆದ್ದು ನರಳಿದನು, ಹೊರಳಿದನು ಕೆರಳಿದನು ಮೆಟ್ಟಿ ತಟ್ಟಿ ಕುಟ್ಟಿ ಮೆಟ್ಟಿ ತಟ್ಟಿ ಕುಟ್ಟಿ ಬಿಡಿಸಲಾರದೆ ನೊಂದನಾಗ ಮನದಿ ಮರುಗಿ ಅಯ್ಯೋ ಮಾಡುವುದೇನು ತಡೆಯದು ನೋವು. ಅಯ್ಯೋ ಮಾಡುವುದೇನು ತಡೆಯದು ನೋವು, ಎನ್ನ ಕೈಯೊಳು ನೆಲೆಸಿದಲ್ಲೋ ವಿಧಿ ಕಪಾಲವು, ಎನ್ನ ಕೈಯೊಳು ನೆಲೆಸಿದಲ್ಲೋ ವಿಧಿ ಕಪಾಲವು. ಅಯ್ಯೋ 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 ಮಾಡುವುದು ಏನು?
ಅಯ್ಯೋ ಅಯ್ಯೋ, ಕುಟ್ಟಿದೆ ಮೆಟ್ಟಿದೆ, ಅಲ್ಲ ಕಟ್ಟಿ ಎಳೆದೆ. ಆದ್ರೆ ಈ ವಿಧಿ ಕಪಾಲ ನನ್ನ ಕರವನ್ನೇ ಬಿಡುತ್ತಿಲ್ಲವಲ್ಲ. ಈಗ ಚಿವುಟುವ ಮೊದಲೇ ಬ್ರಹ್ಮ ಸಾರಿ ಹೇಳಿದ, ಹಾಗೊಮ್ಮೆ ಚಿವುಟಿದೆ ಅಂತಾದ್ರೆ ನಿನ್ನ ಕರ ಕಚ್ಚಿ ಹಿಡಿಯುತ್ತದೆ ಎಂಬುದಾಗಿ. ಆದರೆ ಅಧಿಕವಾದ ಸೃಷ್ಟಿಯಾದ ಕಾರಣಕ್ಕೆ ಬೇಕಾಗಿ ನಾನು ಚಿವುಟಿದ್ದಲ್ವೇ. ಏನ್ ಮಾಡ್ಲಿ, ಏನ್ ಮಾಡ್ಲಿ? ಅಯ್ಯಯ್ಯೋ ಅಯ್ಯೋ, ನನ್ನಿಂದ ಇದನ್ನ ಹೊಟ್ಟೆ ತುಂಬಿಸುವುದಕ್ಕೆ ಅಸಾಧ್ಯವಾಯ್ತಲ್ಲ. ರಕ್ತ ಮಜ್ಜ ಮಾಂಸವನ್ನೆಲ್ಲ ಹೀರಿ ಹಿಪ್ಪೆಯಾಗಿಸುತ್ತಿದೆ. ಇದರ ಕೇಳಿಕೆ ನಾನು ಹೇಗೆ ಈಡೇರಿಸಲಿ, ಹೇಗೆ ಈಡೇರಿಸಲಿ? ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಖಶಿಖಾಂತವಾಗಿ ನೋವು ಹೆಚ್ಚಾಗುತ್ತಿದೆ, ನೋವು ಹೆಚ್ಚಾಗುತ್ತಿದೆ. ಏನ್ ಮಾಡ್ಲಿ? ಸರಿ, ಇದೇ ದಾರಿ ಯೋಗ್ಯ.
ಶಿವನು ಭಿಕ್ಷೆಗೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವರಿಲ್ಲ ನೋಡುಬಾರೆ. ಶಿವನು ಭಿಕ್ಷೆಗೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವರಿಲ್ಲ ನೋಡುಬಾರೆ. ಒಂದೇ ಕೈಲ ಜನಕ ಪೋಲ ಕಾಣೆ, ಬೆನ್ನ ಹಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ, ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೆ ಒಂದೊಂದು ಪಾದದ ಶೌರ್ಯ ಕಾಣೆ. ಶಿವನು ಭಿಕ್ಷೆಗೆ ಬಂದ ನೀಡುಬಾರೆ ತಂಗಿ, ಇವನಂತ ಚೆಲ್ವರೆಲ್ಲ ನೋಡು ಬಾರೆ.